ರಾಜ್ಯಾದ್ಯಂತ ದೀಪಾವಳಿ ತಯಾರಿ ಜೋರಾಗಿದೆ. ಇದರ ನಡುವೆ ಟೆನ್ಷನ್ ನೀಡಿದ್ದ ಚಿನ್ನದ ಬೆಲೆ ಕೂಡ ಇಂದು ಖುಷಿ ನೀಡಿದೆ. ದೀಪಾವಳಿ ಹಬ್ಬ ಸಮೀಪದಲ್ಲಿರುವಾಗಲೇ ಚಿನ್ನದ ಬೆಲೆ ದಾಖಲೆಯಷ್ಟು ಇಳಿಕೆಯಾಗಿದೆ. ಹಾಗಾದರೆ ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. 22 ಕ್ಯಾರೆಟ್ ಚಿನ್ನವು 24 ಕ್ಯಾರೆಟ್ಗಿಂತ ಸ್ವಲ್ಪ ಕಡಿಮೆ ಶುದ್ಧವಾಗಿದೆ ಮತ್ತು ಹೆಚ್ಚಾಗಿ ವಿನ್ಯಾಸದ ಆಭರಣಗಳಲ್ಲಿ ಉಪಯೋಗಿಸಲಾಗುತ್ತದೆ. 1 ಗ್ರಾಂ ಬೆಲೆ ಇಂದು 11,995 ರೂಪಾಯಿ ಆಗಿದ್ದು, ನಿನ್ನೆ 12,170 ರೂಪಾಯಿ ಆಗಿತ್ತು. ಹೀಗಾಗಿ 175 ರೂಪಾಯಿ ಇಳಿಕೆ ಕಂಡು ಬಂದಿದೆ. 10 ಗ್ರಾಂ ಬೆಲೆ 1,19,950 ರೂಪಾಯಿ ಇತ್ತು. ನಿನ್ನೆಗಿಂತ 1,750 ರೂಪಾಯಿ ಇಳಿಕೆ ಕಂಡಿದೆ ಮತ್ತು 100 ಗ್ರಾಂ ಬೆಲೆ 11,99,500 ರೂಪಾಯಿ, ನಿನ್ನೆಗಿಂತ 17,500 ರೂಪಾಯಿ ಅಷ್ಟು ಇಳಿಕೆ ಆಗಿದೆ. 24 ಕ್ಯಾರೆಟ್ ಚಿನ್ನವು ಸಂಪೂರ್ಣ ಶುದ್ಧ ಚಿನ್ನವಾಗಿದೆ. 1 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ ಇಂದು 13,086 ರೂಪಾಯಿ ಆಗಿದ್ದು, ನಿನ್ನೆ 13,277 ರೂಪಾಯಿ ಆಗಿತ್ತು. ಹೀಗಾಗಿ 191 ರೂಪಾಯಿ ಇಳಿಕೆ ಕಂಡುಬರುತ್ತದೆ. 10 ಗ್ರಾಂ ಬೆಲೆ ಇಂದು 1,30,860 ರೂಪಾಯಿ ಆಗಿದ್ದು, ನಿನ್ನೆ 1,32,770 ರೂಪಾಯಿ ಆಗಿತ್ತು. ಹೀಗಾಗಿ 1,910 ರೂಪಾಯಿ ಇಳಿಕೆಯಾಗಿದೆ. 100 ಗ್ರಾಂ ಬೆಲೆ ಇಂದು 13,08,600 ರೂಪಾಯಿ ಆಗಿದ್ದು, ನಿನ್ನೆ 13,27,700 ರೂಪಾಯಿ ಆಗಿತ್ತು. ಹೀಗಾಗಿ 19,100 ರೂಪಾಯಿ ಇಳಿಕೆಯಾಗಿ ಸಂಭವಿಸಿದೆ. ಇಂದು 1 ಗ್ರಾಂ ಬೆಳ್ಳಿಯ ಬೆಲೆ 180 ರೂಪಾಯಿ ಆಗಿದ್ದು, ನಿನ್ನೆ ಇದು 193 ರೂಪಾಯಿ 90 ಪೈಸೆ ಇತ್ತು. ಹೀಗಾಗಿ ಬೆಲೆ 13 ರೂಪಾಯಿ 90 ಪೈಸೆ ಇಳಿಕೆ ಆಗಿದೆ. 10 ಗ್ರಾಂ ಬೆಳ್ಳಿ ಬೆಲೆ 1,800 ರೂಪಾಯಿ ಇಳಿಕೆ 139 ರೂಪಾಯಿಯಷ್ಟಾಗಿದೆ ಮತ್ತು 100 ಗ್ರಾಂ ಬೆಳ್ಳಿ ಬೆಲೆ 18,000 ರೂಪಾಯಿ ಆಗಿದ್ದು, ಇಳಿಕೆ 1,390 ರೂಪಾಯಿ ಆಗಿದೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.